ನಾವಿದ್ದೇವೆ, ಹುಟ್ಟಿ ಬಂದಿದ್ದೇವೆ, ಈ ಸಂಸಾರದೊಳಗೆ ಹುಟ್ಟಿ ಬಂದಿದ್ದೇವೆ. ನಮಗೆ ಬೇಕಾದ, ನಮಗೆ ಬೇಡವಾದ ಎಲ್ಲವೂ ಈ ಸಂಸಾರದೊಳಗಿದೆ. ನಮಗೆ ಬೇಕಾದ್ದು ಇದೆ, ನಮಗೆ ಬೇಡವಾದದ್ದು ಇದೆ. ನಾವಿಲ್ಲಿ ಹುಟ್ಟಿ ಬಂದಿದ್ದೇವೆ. ಬಲಿಷ್ಠ ಅವನೇ ನಿಜವಾಗಿಯೂ ಬಲಿಷ್ಠನಾಗಿದ್ದ, ಆದರೆ ಅವನ ಬಲಕ್ಕೊಂದು ಸೀಮೆ ಇದೆ ಅನ್ನೋದನ್ನು ಭಗವಂತ ಮುಂದೆ ತೋರಿಸಿಕೊಟ್ಬಿಡ್ತಾನೆ. ನಾವು ಅದೇ ಭ್ರಾಂತಿಯಲ್ಲಿ ಬದುಕ್ತಾ ಇರ್ತೇವೆ. ನನಗೆ ರೂಪವಿದೆ, ನನಗೆ ವಿದ್ಯೆ ಇದೆ, ನನಗೆ ಹಣ ಇದೆ, ನನಗೆ ಮತ್ತೊಂದಿದೆ, ನನಗೆ ಸಮಾಜದೊಳಗಡೆಗೆ ಘನತೆ ಇದೆ, ಪ್ರತಿಷ್ಠೆ ಇದೆ, ಎಲ್ಲವೂ ಅವರವರ ಮಟ್ಟಿಗೆ. ನಾವೆಲ್ಲರೂ ಸಹಿತ ನಮ್ಮ ನಮ್ಮ ಮಟ್ಟಿಗೆ ನಾವು ಮದೋನ್ಮತ್ತರಾಗಿ ಬದುಕ್ತಾ ಇರ್ತೇವೆ, ಮದೋನ್ಮತ್ತರಾಗಿ ಬದುಕ್ತೇವೆ. ಯಾವನಿಗೆ 100 ಜನರ ಮೇಲೆ ಅಧಿಕಾರವನ್ನು ತೋರಿಸಲಿಕ್ಕೆ ಸಾಧ್ಯವಿದೆ ಅವನು 100 ಜನರ ಮೇಲೆ ತೋರಿಸ್ತಾನೆ. ಯಾವನಿಗೆ 10 ಜನರ ಮೇಲೆ ಅಧಿಕಾರ ತೋರಿಸಲಿಕ್ಕೆ ಸಾಧ್ಯವಿದೆ ಅವನು 10 ಜನರ ಮೇಲೆ ತೋರಿಸ್ತಾನೆ. ಯಾವನಿಗೆ ಒಬ್ಬಳ ಮೇಲೆ, ತನ್ನ ಹೆಂಡತಿ ಮೇಲೆ ಮಾತ್ರ ದರ್ಪ ತೋರಿಸ್ಲಿಕ್ಕೆ ಸಾಧ್ಯ, ಹೆಂಡತಿ ಮೇಲೆ ತೋರಿಸ್ತಾನೆ. ಯಾರಿಗೆ ಯಾರ ಮೇಲೆ ತೋರಿಸ್ಕೊಳ್ಳಿಕ್ಕಾಗೋದಿಲ್ಲ. ತನ್ನನ್ನು ತಾನು ಅವನು ಒಬ್ಬನು ಬಾಗಿಲು ಹಾಕಿಕೊಂಡು ಕೂತ್ಕೊಂಡು ತಾನು ಭಾರೀ ದೊಡ್ಡವ ಅಂತ ಅಂದ್ಕೊಳ್ತಿರ್ತಾನೆ. ಮನುಷ್ಯನ ಭ್ರಾಂತಿ ನೋಡಿ ಎಷ್ಟಿರ್ತದೆ, ಬಹಳ ವಿಚಿತ್ರವಾದ ಭ್ರಾಂತಿ. ಯಾರನ್ನ ಎದುರಿಸಲಿಕ್ಕಾಗೋದಿಲ್ಲ, ಯಾರನ್ನ ಬೈಲಿಕ್ಕಾಗೋದಿಲ್ಲ, ಮಾಡ್ಲಿಕ್ಕಾಗೋದಿಲ್ಲ. ಮನಸ್ಸಿನೊಳಗೆ ಕೂತ್ಕೊಂಡು ತನ್ನವರನ್ನ ಯಾರೋ ಏನೋ ಕೇಳಿರ್ತಾರೆ, ಇಂಥದ್ದೊಂದು ಪ್ರಶ್ನೆ ಹೇಳಿ ಅಂತ ಕೇಳಿರ್ತಾರೆ, ಅವರಿಗೆ ಉತ್ತರ ಕೊಡ್ಲಿಕ್ಕಾಗೋದಿಲ್ಲ. ತನ್ನವರನ್ನ ಬಿಟ್ಟು ಏನೋ ಹೇಳಿಸ್ಕೊಳ್ತಾನೆ, ಹಾಗೆ ಹೇಳು ಹೀಗೆ ಹೇಳು ಅಂತ ಅಂದುಬಿಟ್ಟು. ಮನುಷ್ಯ ವಿಚಿತ್ರವಾದ ಭ್ರಾಂತಿಗೆ ಒಳಗಾಗಿರ್ತಾನೆ. ತಾನು ಬಲಿಷ್ಠ ಅನ್ನುವ ಭ್ರಾಂತಿಗೆ, ತಾನು ದೊಡ್ಡವನು ಅನ್ನುವಂತಹ ಭ್ರಾಂತಿಗೆ ಒಳಗಾಗಿರ್ತಾನೆ. ಅವನನ್ನು ಪೋಷಣೆ, ಪ್ರತಿಯೊಬ್ಬ ಮನುಷ್ಯನಿಗೂ ಅವನದೇ ಹಿಂಬಾಲಕರು, ಅವನನ್ನೇ ಜೈ ಜೈ ಅಂತನ್ನುವ ಜನ ಇದ್ದೇ ಇರ್ತಾರೆ, ಎಲ್ಲ ಕಾಲಕ್ಕೂ ಇರ್ತಾರೆ, ಎಲ್ಲ ಕಾಲಕ್ಕೂ ಇರ್ತಾರೆ. ದುರ್ಯೋಧನನಿಗೂ ಹಿಂದೆ ಇದ್ದರು 100 ಜನ, ಜೈ ಜೈ ನೀನು ಮಾಡಿದ್ದು ಸರಿಯಪ್ಪ ಅಂದರು. ಕರ್ಣ ಕುಳಿತುಕೊಂಡು ಮಾಡ ನಾನಿದ್ದೇನೆ ಅಂತಂದ. ಅಪತರ್ಹ್ಯಸಿ ಕಲ್ಯಾಣಿ ಅಂತ ಹೇಳಿ ದುರ್ಯೋಧನನ ಪಕ್ಕದಲ್ಲಿ ಕುಳಿತುಕೊಂಡು ದ್ರೌಪದಿಗೆ ಅವಮಾನ ಮಾಡಿದ ದುರ್ಯೋಧನ ಬೀಗಿದ. ನನ್ನ ಜೊತೆ ಇವರೆಲ್ಲರೂ ಇದ್ದಾರೆ, ಮದರ್ಥೇ ತ್ಯಕ್ತ ಜೀವಿತಾ, ನೋಡ ಭೀಷ್ಮ ದ್ರೋಣ ಕೃಪಾ ವಿದುರ ಇವರೆಲ್ಲರೂ ನನಗಾಗಿದ್ದಾರಪ್ಪ ಅಂತ ಹೇಳಿದ ಅವನು. ಎರಡೂ ತೊಡೆ ಮುರಿದುಕೊಂಡು ನರಿಗಳಿಗೆ ಆಹಾರವಾಗಿ ಬಿದ್ದು ಸತ್ತ. ಮೊದಲಿಗೆ ಆ ಭ್ರಾಂತಿ ಹೋಗಬೇಕು ಮನುಷ್ಯನಿಗೆ. ನಾನು ಭಗವದಧೀನ, ನಾನು ಭಗವದಧೀನ ಅನ್ನುವ ಎಚ್ಚರ ನಮಗೆ ಯಾವತ್ತು ಬರ್ತದೆ? ಪ್ರಾಂಜಲತೆ, ನಾನು ಸಣ್ಣವನು, ನಾನು ಸಣ್ಣವನು, ನನಗಿಂತ ಹಿರಿಯರಾದ ಅನೇಕ ಜನ ಇದ್ದಾರೆ, ಮಹಾನುಭಾವರಿದ್ದಾರೆ. ನಮ್ಮ ಪ್ರಹ್ಲಾದರಾಜರು ತೋರಿಸಿಕೊಡ್ತಾರೆ. ನರಸಿಂಹಾವತಾರದ ಕಥೆಯೊಳಗಡೆಗೆ ನಮ್ಮ ವೇದವ್ಯಾಸ ದೇವರು ಅದನ್ನು ದಾಖಲಿಸಿಟ್ಟಿದ್ದಾರೆ. ಅದೆಷ್ಟು ವಿನಯಭೂಷಿತರು ನಮ್ಮ ಪ್ರಹ್ಲಾದರಾಜರು, ಅದೆಷ್ಟು ವಿನಯಭೂಷಿತರು.
ಮನುಷ್ಯ ತನ್ನ ಹಿಂದೆ ಜನ ಇದ್ದಾರೆ ಅಂತಂದ ಮಾತ್ರಕ್ಕೆ ಅವರೆಲ್ಲರೂ ತನ್ನ ಬೆಂಬಲಿಗರು ಅಂತ ಭ್ರಾಂತನಾಗಬಾರದು. ಅವರಿಗೆ ಬೇರೆ ದಾರಿ ಇಲ್ಲ. ಯಾವ ಮನುಷ್ಯನಿಗೆ ಸ್ವಯಂ ಬಲಿಷ್ಠನಾಗುವ ಯೋಗ್ಯತೆ ಇದೆ ಅಂತಹವನು ಇನ್ನೊಬ್ಬರಿಗೆ ಬೆಂಬಲಿಗನಾಗಿ ನಿಲ್ಲೋದಿಲ್ಲ. ಬೆಂಬಲಿಗನಾಗಿ ನಿಂತಿದ್ದಾನೆ ಅಂತಂದ್ರೆ ಅವನಿಗೆ ಇವನಿಂದೇನೋ ಪ್ರಯೋಜನ ಉಂಟು ಅಂತ ಅರ್ಥ ಅಟ್ಟೆ. ಆ ಬೆಂಬಲಿಗರನ್ನು ನೋಡಿ ನಿನ್ನ ಬಲವಲ್ಲಪ್ಪ, ನಿನ್ನ ಸ್ವಂತ ಬಲ ನಿನ್ನೊಳಗಿರಬೇಕು.